ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ದುಃಖವೇ ದೂರ ತೊಲಗು. ಎಲ್ರಿಗೂ ಇಷ್ಟ ಅಲ್ವಾ ದುಃಖ ಫಸ್ಟು ಹೊರಟೋಗು ಅಂತ. ಬಟ್ ನಾವು ಹೇಳ್ತಾ ಇದ್ದೀವ ಅದನ್ನು ಅನ್ನೋದನ್ನು ನೋಡೋಣ. ಆ್ಯಂಡ್ ಯಾಕೆ ದುಃಖ ದೂರ ಹೋಗ್ತಾ ಇಲ್ಲ ಅನ್ನೋದನ್ನು ಅಟ್ಲೀಸ್ಟ್ ಗಮನಿಸೋಣ. ನಿಮಗೆ ಯಾವುದೇ ದುಃಖ ಇರಲಿ ಕರೆಕ್ಟಾಗಿ ಕೇಳಿಸ್ಕೊಳ್ತಾ ಹೋಗಿ, ಎಲ್ಲೆಲ್ಲಿ ನಾನು ಆ ದುಃಖಕ್ಕೆ ಕಾರಣ ಏನು ಅಂತ ನೋಡೋಣ. ಆಸೆಯೇ ದುಃಖಕ್ಕೆ ಮೂಲ ಅಂತಾರೆ. ನಿಜವಾಗ್ಲೂ ಆಸೆನ ದುಃಖಕ್ಕೆ ಮೂಲ ಅಥವಾ ಏನು ಅನ್ನೋದನ್ನು ಇಲ್ಲಿ ನೋಡೋಣ. ನಮ್ಮ ಮನಸ್ಸಲ್ಲಿ ದುಃಖ ಉಂಟಾಗೋದು ಯಾವಾಗ ಅಂದರೆ ನಿರೀಕ್ಷೆಗಳು ಹೆಚ್ಚಾದಾಗ. ನಿರೀಕ್ಷೆಗಳು ಯಾವಾಗ ಹೆಚ್ಚಾಗತ್ತೆ ಆಗ ದುಃಖ ಬರುತ್ತಾ? ಇಲ್ಲ, ಆ ನಿರೀಕ್ಷೆಗಳ ಪ್ರಕಾರ ನಡೀದೇ ಇದ್ದಾಗ ದುಃಖ ಬರುತ್ತೆ. ಇದನ್ನು ನಾವು ತುಂಬ ಚಾಪ್ಟರ್ಗಳಲ್ಲಿ ನೋಡಿದ್ದೀವಿ. ಎಕ್ಸಾಂಪಲ್, ಯಾವ ರೀತಿ ನಾವು ಆಗಿದ್ದೀವಿ, ದುಃಖಕ್ಕೆ ಎಷ್ಟು ಚಿಕ್ಕ ಚಿಕ್ಕ ಕಾರಣಗಳಿದೆ ಅಂತ ನೋಡೋಣ. ಒಂದು ರೋಡ್ ಸೈಡಲ್ಲಿ ಒಬ್ಬರು ಭಿಕ್ಷುಕರು ಕೂತಿರ್ತಾರೆ. ಸಾಮಾನ್ಯವಾಗಿ ನಾವು ನೀವು ಅನುಭವ ಆಗಿರ್ಬೋದು. ಇವಾಗ ಇದನ್ನು ನೀವು ನಮ್ಮ ಲೈಫಲ್ಲಿ ನಡೆದಿದ್ಯಾ ಅಂತ ಗಮನಿಸ್ಕೊಳ್ಳಿ. ನಾವೇನು ಮಾಡ್ತೀವಿ, ಯಾರಾದರೂ ಅಲ್ಲಿ ಭಿಕ್ಷುಕರು ಬಂದಾಗ ನಮ್ಮ ಹತ್ರ ಎಷ್ಟಿದೆ ಅಷ್ಟು ಹಾಕ್ತೀವಿ, ಕರೆಕ್ಟಾ? ಹಾಗೆ ನಾವು ಒಂದೊಂದು ಟೈಮ್ ಅಮೌಂಟ್ ಇರೋದಿಲ್ಲ, ಲೈಕ್ ಒಂದು ಚೇಂಜ್ ಇರುತ್ತೆ, ಎಲ್ಲೋ ಒಂದು 1 ರುಪಿ ಏನೋ ಸಿಗುತ್ತೆ, ನಾವು 1 ರುಪಿನೇ ಹಾಕ್ತೀವಿ. ಆ 1 ರುಪಿ ಹಾಕಿದ ತಕ್ಷಣ ಆ ವ್ಯಕ್ತಿ 1 ರುಪಿ ಇಸ್ಕೊಂಡಿದ್ದಂಥ ವ್ಯಕ್ತಿ ನಮಸ್ಕಾರ ಮಾಡಿ ಒಂದು thank you, ಕೃತಜ್ಞತೆ ಥರ ಅವರು ನಮ್ಮ ಹತ್ರ ಬಿಹೇವ್ ಮಾಡಿ ಹೋದಾಗ ನಮಗೆ ತುಂಬ ಖುಷಿ ಆಗುತ್ತೆ. ನಾನೇನೋ ಕೊಟ್ಟಿದ್ದೀನಿ ಅನ್ನೋ ಅಷ್ಟು ಖುಷಿ ಆಗುತ್ತೆ. ಒಂದು ರೀತಿ ಲೈಕ್ 1 ರೂಪಾಯಿಂದ ನಾವು ಸಂತೋಷನ ಸಂಪಾದನೆ ಮಾಡಿಬಿಟ್ವಿ, ಕರೆಕ್ಟಾ? ಅದೇ 1 ರೂಪಾಯಿ ಹಾಕಿದಾಗ ಅದೇ ಭಿಕ್ಷುಕ ನಮ್ಮನ್ನು ನೆಗ್ಲೆಕ್ಟ್ ಮಾಡಿ 1 ರೂಪಾಯಿ ಹಾಕಿದ್ರು ಅನ್ನೋ ಥರ ನಮ್ಮನ್ನು ನೆಗ್ಲೆಕ್ಟ್ ಮಾಡಿ ಫೇಸ್ನ ಒಂಥರ ಮಾಡ್ಕೊಂಡು ಹೋದಾಗ ನಾವು ಅವ್ರಿಗೆ ಶಾಪ ಹಾಕಕ್ಕೆ ಶುರು ಮಾಡ್ತೀವಿ. ಅಂದರೆ ಅದೇ 1 ರೂಪಾಯಿ ನನಗೆ ದುಃಖನೂ ಕೊಡ್ತು, ಅಂದರೆ ನಮ್ಮ ವ್ಯಾಲ್ಯೂ 1 ರೂಪಾಯ ಅಂತ. ಸೊ ಇಲ್ಲಿ ಏನು ನಾವು ನೋಡಬೇಕು ಅಂದರೆ ನಮ್ಮ ದುಃಖಕ್ಕೆ ಕಾರಣ ಏನು ಹಾಗಿದ್ರೆ 1 ರೂಪಾಯಿ ಹಾಕೋದು ನಮ್ಮ ಒಳ್ಳೆತನ. ಓಕೆ, ದುಡ್ಡು ಎಷ್ಟಿದೆ ಅಷ್ಟು ಕೊಟ್ಟಿದ್ದೀವಿ, ಒಳ್ಳೆತನ ಅಲ್ವಾ? ಅವ್ರು ಅದಕ್ಕೆ ಸ್ಪಂದಿಸಿಲ್ಲ, ನನಗೆ ಕೃತಜ್ಞತೆ ಹೇಳಿಲ್ಲ ಅಂತ ನಾನು ಬೇಜಾರಾಗ್ತಾ ಇದ್ದೀನಿ ಅಂದರೆ ನಾನು ಮಾಡೋ ಪ್ರತಿ ಕೆಲಸಕ್ಕೂ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ನಾನು ಏನು ಮಾಡ್ತಾಯಿದ್ದೀನಿ ಅದಕ್ಕೆ ಇವ್ರು ಹಿಂಗೆ ಮಾಡಬೇಕು ನನಗೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಇದರಿಂದನೇ ನನಗೆ ನೋವಾಗ್ತಾ ಇದೆ. ಇಲ್ಲಿ ವೆರಿ ಸಿಂಪಲ್, ಅವರಿಗೆ ದುಡ್ಡು ಕೊಟ್ಟ ಮೇಲೆ ನಮ್ಮ ಕರ್ತವ್ಯ ಮುಗೀತು. ಈಗ ಅದು ಅವ್ರ ದುಡ್ಡು, ಅವರು ಕೃತಜ್ಞತೆ ಹೇಳಬೇಕೋ ಬಿಡಬೇಕೋ ಅದು ಅವ್ರಿಗೆ ಸೇರಿದ್ದು. ನಾವು ಇಷ್ಟು ಕೊಟ್ಟರು ಇವ್ರಿಗೆ ಇದು ಏನೋ ಒಂದು ಗ್ರ್ಯಾಟಿಟ್ಯೂಡ್ ಇಲ್ವಲ್ಲ ಅಂತೀವಿ, ನೋಡು ಜಾಸ್ತಿ ದುಡ್ಡು ಕೊಟ್ಟರೆ ಮಾತ್ರ ಇವರೆಲ್ಲ ಅಂತೀವಿ. ಅದು ಯಾವುದು ನಮಗೆ ಬೇಡ, ಕೊಟ್ಬಿಟ್ಟು ನಮ್ಮ ಪಾಡಿಗೆ ನಾವಿರ್ಬೇಕು. ಕೊಟ್ಟಿದ್ದು ನಮಗೆ ಖುಷಿ ಆಯಿತಾ, ಅದು ಸುಖ ಕೊಡುತ್ತೆ, ಖುಷಿ ಕೊಡುತ್ತೆ, ಸಂತೋಷ ಕೊಡುತ್ತೆ. ಕೊಟ್ಟುಬಿಟ್ಟು ನನಗೆ ಅವ್ರು ಏನೂ ವಾಪಸ್ ಹೇಳ್ತಿಲ್ವಲ್ಲ ಅಂದ್ಕೊಂಡ್ರೆ ದುಃಖ ಕೊಡುತ್ತೆ. ತುಂಬ ಜನ ಇದನ್ನು ಹೇಳಿರೋದು ನೋಡಿರ್ಬೋದು, ಅಯ್ಯೋ ಎಷ್ಟು ಮಾಡಿದ್ರು ಒಂದು thanks ಹೇಳಲ್ಲ ರೀ, ಅಷ್ಟೆಲ್ಲ ಮಾಡಿದ್ರು ಒಂದು thank you ಹೇಳಿಲ್ಲ ರೀ ಅಂತಾರೆ. ಸೊ ಅವ್ರ thank you, ಅವ್ರ ಸಾರಿ ನನಗೆ ಖುಷಿ ಕೊಡುತ್ತಾ?
ಅವ್ರು ಹೇಳಲಿಲ್ಲ ಅಂದ ತಕ್ಷಣ ನಂಗೆ ದುಃಖ ಕೊಡುತ್ತಾ? ಅಂದರೆ ದುಃಖ ಅನ್ನೋದು ಅವ್ರ ಹತ್ರ ಇದೆಯಾ ನನ್ನ ಹತ್ರ ಇದೆಯಾ ಅನ್ನೋದನ್ನು ಇಲ್ಲಿ ಯೋಚನೆ ಮಾಡಬೇಕು. ಸೊ ಹೇಗೆ ನಾವು ಆಗ್ಬಿಟ್ಟಿದ್ದೀವಿ ಇವತ್ತು, ದುಃಖಕ್ಕೆ ಎಷ್ಟು ಕಾರಣಗಳು, ಚಿಕ್ಕ ಚಿಕ್ಕ ಕಾರಣಗಳು ಬರ್ತಾ ಇದೆ. ಆ್ಯಂಡ್ ಈ ದುಃಖ ನಿರೀಕ್ಷೆಗಳು ಹೆಚ್ಚಾಗೋದಕ್ಕೆ ಇನ್ನೊಂದು ತುಂಬ ಕಾರಣ ಈ ದುಃಖ ಜಾಸ್ತಿ ಆಗೋದಕ್ಕೆ ಅದು ಯಾವುದು ಅಂದರೆ ನಮ್ಮ ಪಾಸ್ಟ್, ಹಳೇದು. ಹಳೇದು ಅಂದರೆ ವರ್ಷಾನ್ಗಟ್ಲೆ ಹಿಂದಿಂದೆ ಅಂತ ಅಲ್ಲ, ನಿನ್ನೆ ನಡೆದಿರೋ ಘಟನೆ ಆಗಿದ್ರೂ ಪರವಾಗಿಲ್ಲ. ಯಾವುದದು ಅಂದರೆ, ಫಾರ್ ಎಕ್ಸಾಂಪಲ್ ಇವ್ರು ಯಾಕೆ ನಿನ್ನೆ ನಡೆದಿರೋದು ನನಗೆ ಪೇನ್ ಕೊಡುತ್ತೆ ಅನ್ನೋಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಗಂಡ ಹೆಂಡತಿ ಇಬ್ಬರು ಮೂವಿಗೆ ಹೋಗಿದ್ರಂತೆ. ಆ ಮೂವಿಯಲ್ಲಿ ಒಂದು ಏನು ಡೈನೋಸರಸ್ ಮೂವಿಗೆ ಹೋಗಿದ್ರಂತೆ. ಆ ಡೈನೋಸರಸ್ ಬಾಯಿನ ತುಂಬ ಜೋರಾಗಿ ಓಪನ್ ಮಾಡಿಕೊಂಡು ಆ ಸ್ಕ್ರೀನಲ್ಲಿ ಬರ್ತಾ ಇತ್ತಂತೆ. ಅದನ್ನು ನೋಡಿದ ತಕ್ಷಣ ಅವ್ರ ಗಂಡ ಹೆದರ್ಕೊಂಡು ಕಾಲು ಎತ್ಕೊಂಡು ಕುತ್ಕೊಂಡ್ರಂತೆ. ಹೆಂಡತಿ ಕೇಳಿದ್ರಂತೆ, ಅಯ್ಯೋ ಅದು ಬರೀ ಸಿನಿಮಾ ರೀ, ಯಾಕೆ ಹಂಗೆ ಹೆದರ್ತೀರಾ ಅಂತ. ಆಗ ಅವ್ರು ಹೇಳಿದ್ರಂತೆ, ಏ ಇದು ಸಿನಿಮಾ ಅಂತ ನಿನಗೆ ಗೊತ್ತು ನನಗೆ ಗೊತ್ತು, ಡೈನೋಸರಸ್ ಗೊತ್ತಾ ಅಂತ ಅವ್ರು ಕೇಳಿದ್ರಂತೆ. ಸೊ ಇದು ಯಾಕೆ ಹೇಳ್ತಾ ಇರೋದು ಅಂದರೆ, ನಮ್ಮ ಲೈಫಲ್ಲಿ ನಾವೂ ಕೆಲವೊಂದು ಪಾಸ್ಟ್ ವಾಸ್ತವ ನಡೆದೋಗಿದೆ, ಅದನ್ನು ಏನು ಮಾಡಿದ್ರು ಸರಿ ಮಾಡೋಕ್ಕಾಗಲ್ಲ ಅಥವಾ ಅಲ್ಲಿ ಏನು ನಡೆಯಲ್ಲ ಅಂತ ಗೊತ್ತಿದ್ರೂ ಕೂಡ, ವಾಸ್ತವ ಅಲ್ಲಿ ಏನು ನಡೆಯಲ್ಲ ಅಂತ ಗೊತ್ತಿದ್ರೂ ನಾನು ಎಕ್ಸ್ಪೆಕ್ಟ್ ಮಾಡ್ತಾನೆ ಇರ್ತೀನಿ, ಆ ಪಾಸ್ಟನ್ನ ನೆನೆಸ್ಕೊಳ್ತಾನೆ ಇರ್ತೀನಿ, ಏನಾದರೂ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇರ್ತೀನಿ, ಅದಕ್ಕೆ ದುಃಖ ನನ್ನಿಂದ ಬಿಟ್ಟು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇರೋದು. ಸೊ ದುಃಖಕ್ಕೆ ನಾವೇ ಕಾರಣ. ಯಾಕಂದರೆ ಅದು ನಾವು ಮರಿಬೇಕು ಅಂತ, ಇಲ್ಲಿ ದುಃಖನ ಮರಿಬೇಕು ಅಂತ ಇವ್ರು ಹೇಳ್ತಾ ಇಲ್ಲ. ಅಂದರೆ ಯಾರಾದರೂ ನಮಗೆ ಗಾಯ ಮಾಡಿದರೆ, ಯಾರಾದರೂ ನಮಗೆ ಮೋಸ ಮಾಡಿದರೆ ಸುಲಭವಾಗಿ ನಮ್ಗೆ ಅದನ್ನು ಮರೆಯೋಕ್ಕಾಗಲ್ಲ, ಹೌದು. ಆದರೆ ಇಲ್ಲಿ ಮರಿಬೇಕು ಅಂತನೂ ಹೇಳ್ತಾ ಇಲ್ಲ, ಮರಿಲಿಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಮರಿಬೇಕು ಅಂತ ಇವ್ರು ಹೇಳ್ತಾ ಇಲ್ಲ, ಮರೆಯೋದ್ರ ಬದಲು ಏನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಮ್ಮ ಪಾಸ್ಟಲ್ಲಿ ಆಗಿರುವಂಥ ಘಟನೆಗಳಿಗೆ ನಾವು ಬೆಲೆ ಕಟ್ಟಕ್ಕಾಗಲ್ವಂತೆ. ನೀವು ಮರಿಬೇಡಿ, ನಿಮ್ಮ ಪಾಸ್ಟಲ್ಲಿ ಏನಾಯಿತು ನೀವು ಮರಿಬೇಡಿ, ಅದನ್ನು ಈಗ ಮರ್ತು ಬಿಡಿ, ನೀವು ಫ್ರೀ ಆಗಿಬಿಡಿ ಅಂತ ಹೇಳ್ತಾರಲ್ವ, ಇಲ್ಲ ಮರಿಬೇಡಿ. ನೀವು ನಿಮ್ಮ ಪಾಸ್ಟಲ್ಲಿ ಏನಾಯಿತು ಅದನ್ನು ಮರಿಬೇಡಿ, ಯಾಕಂದರೆ ಅದು ಮತ್ತೆ ನಿಮ್ಗೆ ಯಾವತ್ತೂ ರಿಪೀಟ್ ಆ ಲೆಸನ್ಸ್ ನಿಮಗೆ ಸಿಗಲ್ಲ, ಆ ಅನುಭವಗಳಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಸೊ ಇಂಥ ಘಟನೆಗಳು ನಾವು ಲೈಫಲ್ಲಿ ಅದರಿಂದ ನಾವು ಕಲಿಬೇಕಾಗತ್ತೆ. ಇಲ್ಲಿ ಪ್ರಾಬ್ಲಮ್ ಏನಂದರೆ, ನಮ್ಮ ಹಳೆಯ ನೆನಪುಗಳು ಸಮಸ್ಯೆಗಳಲ್ವೇ ಅಲ್ಲ, ಆದರೆ ಆ ಒಂದು ನೆನಪುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋಕ್ಕೆ ಬರದೇ ಇರೋದು ಸಮಸ್ಯೆ ಅಂತ. ಪಾಸ್ಟಲ್ಲಿ ನಡೆದಿರೋ ಘಟನೆಯಿಂದ ನಾನು ಏನನ್ನ ಕಲಿತು ಈಗ ಅದನ್ನು ಬಳಸ್ಕೋಬೇಕು ಅಂತ ನೋಡಲ್ಲ, ನನಗೆ ಹಿಂಗಾಯ್ತು ಅಂತ ಅಂದ್ಕೊಳ್ತಾ ಇರೋದು ದುಃಖಕ್ಕೆ ಕಾರಣ. ಒಂದು ನಿರೀಕ್ಷೆ, ಇನ್ನೊಂದು ವಾಸ್ತವನ ಒಪ್ಕೊಳ್ದೇ ಇರೋದು, ಅಂದರೆ ಏನು ನಡೆದಿದೆ ಅದನ್ನು ಒಪ್ಕೊಳ್ದೇ ಇರೋದು ಇನ್ನೊಂದು.
ಚಿಕ್ಕ ಚಿಕ್ಕದಕ್ಕೂ ಕೂಡ ಎಕ್ಸ್ಪೆಕ್ಟ್ ಮಾಡೋದು, ಪ್ಲಸ್ ಪಾಸ್ಟನ್ನ ನೆನೆಸ್ಕೊಳ್ಳೋದು, ಆ ನೆನೆಸ್ಕೊಂಡು ಈಗ ನಾನು ಜೀವಿಸದೇ ಇರೋದು, ಅದು ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ. ಇಲ್ಲಿ ನಾವು ಜೀವಂತವಾಗಿರೋಕ್ಕೆ ಅವಶ್ಯಕತೆ ಇರುವಂಥದ್ದು, ಅಂದರೆ ವೆರಿ ಇಂಪಾರ್ಟೆಂಟ್, ಅತ್ಯವಶ್ಯಕತೆ ಇರುವಂಥದ್ದನ್ನು ಮಾತ್ರ ನಾವು ನೆನಪಿನಲ್ಲಿಟ್ಕೊಂಡು ಮಿಕ್ಕಿರೋದನ್ನೆಲ್ಲ ನಮ್ಮ ಹತ್ರನೇ ಇಟ್ಕೊಂಡು ಮಿಕ್ಕಿರೋದನ್ನೆಲ್ಲ ಮಾರ್ಬಿಡೋಣ ಅಂತ ಹೇಳ್ತಿದ್ದಾರೆ. ಅಂದರೆ ದುಃಖನ ದೂರ ಕಳಿಸ್ಬಿಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ವೆರಿ ಸಿಂಪಲ್, ನೀವು ಖುಷಿಯಾದ ಜೀವನವನ್ನು ನಡೆಸಬೇಕು, ಹೊಸ ಜೀವನವನ್ನು ನಡೆಸಬೇಕು, ಒಂದು ಹೊಸ ದಾರಿಯಲ್ಲಿ ನಾನು ಪ್ರಯಾಣ ಮಾಡಬೇಕು ಅಂತ ನೀವು ನಿಜವಾಗ್ಲೂ ಬಯಸಿದ್ದೇ ಆದರೆ ನೀವು ಹಳೇ ಜೀವನವನ್ನು ತಗೊಂಡು ಹೊಸ ಜೀವನದ ದಾರಿಯಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂದರೆ ನೀವು ಹಳೇ ಜೀವನನ ತಗೊಂಡು ಹೊಸ ದಾರಿಯಲ್ಲಿ ಹೋದರೂ ಕೂಡ ಅದು ಹೊಸ ಜೀವನ ಅನ್ನಿಸ್ಕೊಳ್ಳಲ್ಲ, ನೀವಿನ್ನೂ ಪಾಸ್ಟಲ್ಲೇ ಬದುಕ್ತಾ ಇರ್ತೀರಾ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ನಿಮ್ಮ ಲೈಫಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆದಿದ್ರೂ ಕೂಡ ಅದು ಆ ಘಟನೆ ನಿಮ್ಮನ್ನು ಗಾಯ ಮಾಡಿದ್ಯಾ ಅಥವಾ ನಿಮ್ಮನ್ನು ಸ್ಟ್ರಾಂಗ್ ಮಾಡಿದ್ಯಾ, ಪಕ್ವತೆಗೊಳಿಸಿದ್ಯಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಬೇಕು. ಅವೆರಡು ನಿಮ್ಮ ಕೈಯಲ್ಲೇ ಇದೆ ಅಂತ ಹೇಳ್ತಿದ್ದಾರೆ. ವಾಸ್ತವದಲ್ಲಿ ನಾವು ಹೇಗೆ ಬದುಕಬೇಕು ಅನ್ನೋದು ನಮ್ಮ ಬುದ್ಧಿವಂತಿಕೆ ಮೇಲಿದೆ. ನಾವು ಹಾಗೇ ಬದುಕ್ತೀವಿ ಅನ್ನೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಸೊ ಫೈನಲಿ ಪಾಸ್ಟಲ್ಲಿ ನಡೆದಿರೋ ಘಟನೆಗಳು ನನ್ನನ್ನು ವೀಕ್ ಮಾಡ್ತಾ ಇದೆಯಾ ಅಥವಾ ನನಗೆ ಸ್ಟ್ರಾಂಗ್ ಮಾಡ್ತಾ ಇದೆಯಾ ಅನ್ನೋದನ್ನು ಯೋಚನೆ ಮಾಡಬೇಕು. ಸೊ ದುಃಖ ಬರೋದು ಆಸೆಯಿಂದ ಅಲ್ಲ, ದುಃಖ ಬರೋದು ಭವಿಷ್ಯದ ನಿರೀಕ್ಷೆಯಿಂದ, ಪಾಸ್ಟಿನ ಕಹಿ ನೆನಪುಗಳನ್ನು ಸರಿಯಾಗಿ ನಿಭಾಯಿಸೋಕ್ಕೆ ಬರದೇ ಇರೋದ್ರಿಂದ, ಪಾಸ್ಟಲ್ಲಿ ಆಗಬೇಕಾಗಿರೋದು ಆಗದೇ ಇರೋದನ್ನು ಆಗಬೇಕು ಅಂತ ಅಂದ್ಕೊಳ್ತಾ ಇರೋದ್ರಿಂದ. ಸೊ ಈಗ ನಾವು ಯೋಚನೆ ಮಾಡಬೇಕು ಆರಾಮಾಗಿ, ಯಾಕೆ ನನ್ನ ಲೈಫಲ್ಲಿ ದುಃಖ ಬರ್ತಾ ಇದೆ, ಯಾವ ಸಂಬಂಧದಲ್ಲಿ ಬರ್ತಾ ಇದೆ, ಯಾವ ವಿಚಾರದಲ್ಲಿ ಬರ್ತಿದೆ, ಯಾವುದು ನಂಗೆ ಪದೇ ಪದೇ ದುಃಖ ಕ್ರಿಯೇಟ್ ಮಾಡ್ತಾ ಇದೆ ಅನ್ನೋದನ್ನು ನೀವು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಅದನ್ನು ನೀವು ಮರಿಬೇಡಿ. ಆ ದುಃಖ ಆ ಟೈಮಲ್ಲಿ ಬಂದಿದ್ದಕ್ಕೆ ನಾನು ಏನನ್ನು ಕಲಿತೆ, ನನ್ನ ಜೀವನ ಏನಾಯಿತು ಅನ್ನೋದನ್ನು ಯೋಚನೆ ಮಾಡಿ. ಅಂದರೆ ನನ್ನ ಮೆಚ್ಯೂರಿಟಿ ಲೆವೆಲ್ ಡೆವಲಪ್ ಆಗಿದೆಯಾ ಆ್ಯಂಡ್ ನಾನು ಜ್ಞಾನ ಸಂಪಾದನೆ ಮಾಡಿದ್ದೀನಾ ಅಂತ ಯೋಚನೆ ಮಾಡಿ. ಸೇಮ್ ಅದನ್ನು ಈಗ ಕಂಟಿನ್ಯೂ ಮಾಡಿ. ಸೊ that ನೀವು ಏನು ಅದರಿಂದ ಕಲಿತು ಲೈಫ್ ಲೀಡ್ ಮಾಡಿದ್ರೆ ಡೆಫಿನೆಟ್ಲಿ ನಾವು ಸಂತೋಷವಾಗಿರ್ಬೋದು. ಸೊ ನಾವು ಡಿಸೈಡ್ ಮಾಡೋಣ, ದುಃಖವೇ ದೂರ ತೊಲಗು, ದುಃಖನ ದೂರ ಕಳ್ಸೋಣ, ಪ್ರತಿ ಕ್ಷಣ ಸಂತೋಷವಾಗಿರೋಣ. ಯಾವತ್ತೂ ನಮ್ಮ ಕೊನೆ ದಿನ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಬೇರೆಯವ್ರ ಕೊನೆ ದಿನ ಯಾವುದು ಅಂತನೂ ಗೊತ್ತಿಲ್ಲ. ಸಾಧ್ಯವಾದಷ್ಟು ಪ್ರೀತಿಸೋಣ, ಸಾಧ್ಯವಾದಷ್ಟು ಸಂತೋಷವಾಗಿರೋಣ. ಯಾಕಂದರೆ ಸಾಧ್ಯವಾದಷ್ಟು ಅಲ್ಲ, ಸಂತೋಷವಾಗೇ ಇರೋಣ, ದುಃಖನ ದೂರ ಕಳ್ಸೋಣ. ಎಲ್ಲರೂ ಖುಷಿಯಾಗಿರಿ. Thank you.